ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu channel ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಇನ್ಸ್ಟಂಟಾಗಿ ಮಾಡುವಂತಹ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ಹೇಳ್ಕೊಡ್ತೀನಿ ಬರ್ರಿ. ಭಾಳ ಈಸಿಯಾಗಿ ಮಾಡ್ಕೋಬೋದು. ಮಾಡೋದು ಮಾಡೋದು ಕೂಡ ಬಹಳ ಸರಳವಾಗಿಯೇ ಐತಿ. ಮೊದಲಿಗೆ ನಾವಿಲ್ಲಿ ಒಂದು ಕೆ ಜಿಯಷ್ಟು ಮಾವಿನಕಾಯಿನ ತೊಗೊಂಡೇನಿ. ಈ ಮಾವಿನಕಾಯಿ ಒಂದು ಕೆ ಜಿಗೆ ಒಂದು ಮೂರು ಬಂದಾವ. ಇನ್ಸ್ಟಂಟ್ ಪಿಕಲ್ ಅಂತ ಹೇಳಿದ್ನಲ್ಲ, ಅದು ತೋತಾಪುರಿ ಕಾಯಿ ತೊಗೊಂಡೆ ನಾನು. ಅದು ಇನ್ಸ್ಟಂಟ್ ಅಂತಂದ್ರೆ ಜಾಸ್ತಿ ದಿನ ಇಟ್ಕೊಂಡು ತಿನ್ನೋಕೆ ಆಗಂಗಿಲ್ಲ, ಒಂದು ಹದಿನೈದು ದಿನ ಅಷ್ಟೇ ಇಟ್ಕೋಬೋದು. ಈ ತೋತಾಪುರಿ ಕಾಯಿನ ಸ್ವಚ್ಛಗೆ ತೊಳೆದು ತೊಟ್ಟನ್ನ ತೆಗೆದು, ಹಿಂದಿನ ಭಾಗ ತೊಟ್ಟು ಇರ್ತೈತಲ್ಲ ಅದನ್ನ ತೆಗೆದು ನಿಮಗೆ ಬೇಕಾದಂಥ ಸೈಜ್ನೊಳಗೆ ಕಟ್ ಮಾಡ್ಕೊಳ್ರಿ. ಈ ಒಂದು ಹಿಂದಿನ ವಿಡಿಯೋದೊಳಗೂ ನಾನು ಒಂದು ಮಾವಿನಕಾಯಿ ಉಪ್ಪಿನಕಾಯಿನ ರೆಸಿಪಿ ತೋರಿಸಿದ್ದೆ. ಅದು ಒಣಗಿಸಿ ಹಾಕುವಂತಹ ಒಂದು ಉಪ್ಪಿನಕಾಯಿ ಅದು. ಅದರದ್ದು ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನೊಳಗೆ ಲಿಂಕ್ ಹಾಕ್ತೀನಿ ನಾನು. ಅದಕ್ಕೆ ಭಾಳ ಜನ ಕಾಮೆಂಟ್ ಮಾಡಿದ್ರಿ, ಹತ್ತು ವರ್ಷದವರೆಗೂ ಯಾರೂ ಉಪ್ಪಿನಕಾಯಿ ಇಟ್ಕೊಂಡು ತಿನ್ನೋದಿಲ್ಲ ಅಂತ ಕಾಮೆಂಟ್ ಮಾಡಿದ್ರಿ. ಆದರೆ ನಾನು ಹತ್ತು ವರ್ಷ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಆ ಉಪ್ಪಿನಕಾಯಿ ಹತ್ತು ವರ್ಷ ಇಟ್ಟರೂ ಸಹಿತ ಕೆಡೋದಿಲ್ಲ. ಈಗ ಕೆಲವೊಬ್ರು ಉಪ್ಪಿನಕಾಯಿ ಹಾಕಿ ಜಲ್ದಿನ ಕೆಡ್ತೈತಿ, ಇದು ಕೆಡೋದಿಲ್ಲ ಅಂತ ಅನ್ನೋದಕ್ಕೆ ನಾ ಆ ರೀತಿ ಹೇಳಿದ್ದೆ ಅಷ್ಟೇ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾನಿಲ್ಲಿ ಹೆಚ್ಚಿ ಒಂದು ಪಾತ್ರೆ ಒಳಗೆ ಹಾಕಿಟ್ಕೊಂಡೇನಿ. ನಾನು ಒಂದು ಕೆ ಜಿ ಅಂತಂದ್ರೆ ಎರಡು ಮುಟ್ಟಿಗೆಯಷ್ಟು, ನನ್ನ ಕೈ ಮುಷ್ಟಿಯಷ್ಟು, ಎರಡು ಮುಷ್ಟಿಯಷ್ಟು ನಾನು ಉಪ್ಪನ್ನು, ಕಲ್ಲು ಉಪ್ಪನ್ನು ತೊಗೊಂಡು ಹಾಕ್ಕೊಳತ್ತೀನಿ. ಒಂದು ಕೆ ಜಿ ಅಳತಿಗೆ ಹೋಳಾಗಿರ್ತಾವಲ್ಲ, ಅದಕ್ಕೆ ನಾವು ಎರಡು ಮುಷ್ಟಿಯಷ್ಟು ಉಪ್ಪು ಹಾಕ್ಕೊಳ್ಬೇಕು. ಅಕಸ್ಮಾತ್ತಾಗಿ ನಿಮ್ಗೇನಾರ ಕಡಿಮೆ ಅಂತ ಅನ್ನಿಸ್ತಂದ್ರೂ ಆ ಟೇಸ್ಟ್ ನೋಡಿಕೊಂಡು ಮತ್ತು ನಾವು ಸಣ್ಣ ಉಪ್ಪು ಹಾಕ್ಕೊಳಕ್ಕೆ ಬರ್ತೈತಿ. ಆದರೆ ಜಾಸ್ತಿ ಉಪ್ಪಾದ್ರೂ ನಮ್ಗೆ ಕೆಲವೊಬ್ಬರಿಗೆ ಉಪ್ಪು ಜಾಸ್ತಿ ಹಿಡಿಸಿದ್ದು ಉಪ್ಪಿನಕಾಯಿ ಇಷ್ಟ ಆಗ್ತೈತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನೋಡ್ಕೊಂಡು ಹಾಕ್ಕೊಳ್ಳೋದು ಒಳ್ಳೆಯದು. ಒಂದು ರಾತ್ರಿ ಪೂರ್ತಿ ನಾನು ಇದನ್ನ ನೆನ್ಸಕ್ಕೆ ಬಿಟ್ಟಿದ್ದೆ, ಉಪ್ಪು ನೀರಿನೊಳಗೆ ಉಪ್ಪಿನೊಳಗೆ ನೆನ್ಸಕ್ಕೆ ಬಿಟ್ಟಿದ್ದೆ. ಅದೆಲ್ಲ ನೀರು ಬಿಟ್ಕೊಂಡ್ಬಿಟ್ಟೈತಿ. ಮತ್ತು ಈ ಥರ ಒಂದು ಸರಿಯಾಗಿ ಕೆಳಗ ಮೇಲೆ ಮಾಡಿ ಆಮೇಲೆ ನಾನೇನು ಮಾಡ್ತೀನಿ ಅಂತಂದ್ರೆ ಒಂದು ಸೈಡ್ ಎತ್ತಿಟ್ಕೊಂಡು ಇಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ನಷ್ಟು, ಅಂದ್ರೆ ಒಂದು ಎರಡು ಮೂರು ಚಮಚದಷ್ಟು ಟೇಬಲ್ ಸ್ಪೂನ್ನಷ್ಟು ಬಿಳಿ ಸಾಸ್ವಿನ ಹುರಿದಿಲ್ಲ, ಹಂಗೆ ಪುಡಿ ಪುಡಿ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಜಾಸ್ತಿ ನುಣ್ಣಗೆ ಪುಡಿ ಮಾಡೋಕ್ಕೆ ಹೋಗ್ಬ್ಯಾಡ್ರಿ. ಅದನ್ನ ಒಂದು ಸೈಡ್ ಎತ್ತಿಟ್ಟು ಮತ್ತು ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಸ್ವಿನ ಹಾಕ್ಕೊಳ್ತೀನಿ. ಎರಡು ಟೇಬಲ್ ಆಗಲಿ ಅಥವಾ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ಮೆಂತ್ಯ ಪುಡಿನ ಹಾಕ್ಕೊಳ್ರಿ. ಯಾಕಂದ್ರೆ ಇದಕ್ಕೆ ನಾನು ಆಲ್ರೆಡಿ ಬಿಳಿ ಸಾಸ್ವೆ ಹಾಕಿನಲ್ಲ, ಅದಕ್ಕೆ ನಿಮ್ಗೆ ಸಾ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ರಿ. ಅಚ್ಚ ಖಾರದ ಪುಡಿ ನಿಮ್ಗೆ ರುಚಿಗನುಸಾರವಾಗಿ ಖಾರ ಜಾಸ್ತಿ ತಿನ್ನಂಗಿದ್ರೆ ಖಾರ ಜಾಸ್ತಿ ಹಾಕ್ಕೊಳ್ರಿ, ಇಲ್ಲ ಸ್ವಲ್ಪ ಲೈಟಾಗಿ ತಿನ್ನಂಗಿದ್ರೆ ಒಂದು ಎರಡು ಟೇಬಲ್ ಸ್ಪೂನಷ್ಟಾದ್ರೆ ಸಾಕು ಒಂದು ಕೆ ಜಿ ಅಳತಿ ಒಳಗೆ. ಆಮೇಲೆ ಇದನ್ನ ನಾವು ಪುಡಿ ಮಾಡ್ಕೋಬೇಕು. ಮೆಂತ್ಯ ನಾನು ಕಾಳಾರ ಹಾಕೋಬೋದು, ಆದ್ರೆ ನಾನಿಲ್ಲಿ ಮೆಂತ್ಯ ಹಿಟ್ಟಿತ್ತು, ಅದಕ್ಕೆ ಮೆಂತ್ಯ ಹಿಟ್ಟು ಹಾಕೀನಿ ನಾನು ಅಷ್ಟೆ.
ಇಲ್ಲಿ ಒಂದು ಬಾಣಲಿ ಒಳಗೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಒಣ ಮೆಣಸಿನ್ಕಾಯಿನೂ ಮುರಿದು ಹಾಕ್ಕೊಳ್ರಿ, ಒಂದು ಮೂರಿಂದ ನಾಲ್ಕು. ಎಲ್ಲನೂ ಚೆಂದಾಗ ಫ್ರೈ ಮಾಡ್ಕೊಳ್ರಿ. ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ರುಚಿ ಆಕೈತಿ. ನನ್ನ ಹತ್ರ ಇರೋ ಇಲ್ಲಿ ಜವಾರಿ ಬೆಳ್ಳುಳ್ಳಿವು ಭಾಳ ಟೇಸ್ಟ್ ಅನ್ನಿಸ್ತವೆ. ಆ ಸಣ್ಣ ಸಣ್ಣ ಉಳ್ಳಾಗಡ್ಡೆ ಇರೋ ಬೆಳ್ಳುಳ್ಳಿ ಇರೋದ್ರಿಂದ ಇನ್ನೂ ಟೇಸ್ಟ್. ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಹಿಂಗಿನ ಪ್ರಮಾಣ ಈ ಒಂದು ಉಪ್ಪಿನಕಾಯಿಗೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಇದು ಒಗ್ಗರಣೆನ ಚೆಂದಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಆರಬೇಕು. ಆರಿದ ಮೇಲೆ ಉಪ್ಪಿನಕಾಯಿ ಹಾಕ್ಕೋಬೇಕು, ಇಲ್ಲಾಂದ್ರೆ ಉಪ್ಪಿನಕಾಯಿ ಕೆಡ್ತೈತಿ. ಆ ಮೊದಲು ನಾನು ಏನು ಮಾಡಿದೆ ಅಂತಂದ್ರೆ ಆ ಒಗ್ಗರಣೆ ಒಳಗನ ಒಣ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಳ್ತೀನಿ. ಅಂದ್ರೆ ಕಲರ್ ಚಲೋ ಬರ್ತೈತಿ ಅಂತ ನಾನು ಒಗ್ಗರಣೆ ಒಳಗೆ ಈ ಮಸಾಲೆ ಒಂದು ಉಪ್ಪಿನಕಾಯಿ ಮಸಾಲ ಪುಡಿ ಮಾಡಿದ್ನಲ್ಲ ಅದನ್ನು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸರಿಯಾಗಿ ಆ ಮಸಾಲೆ ಉಪ್ಪಿನಕಾಯಿ ಮಸಾಲೆನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಹಿಂಗೆ ಮಾಡೋದ್ರಿಂದ ಏನಂತಂದ್ರೆ ಉಪ್ಪಿನಕಾಯಿ ಕಲರ್ ಭಾಳ ಚಲೋ ಬರ್ತೈತಿ. ಆಮೇಲೆ ಕೆಲವೊಂದು ನೋಡ್ರಿ ರೆಡಿಮೇಡ್ ಉಪ್ಪಿನಕಾಯಿ ಒಳಗೆ ಬಿಳಿ ಸಾಸ್ವಿನ ಅವು ಹಾಕಿ ಮಾಡಿರ್ತಾರೆ, ಅದು ಒಂಥರ ಟೇಸ್ಟ್ ಇರ್ತೈತಿ. ಅದ್ರ ಸಲುವಾಗಿ ನಾನಿಲ್ಲಿ ಬಿಳಿ ಸಾಸ್ವಿನ ಹಾಕ್ಕೊಂಡಿರೋದು ಭಾಳ ರುಚಿ ಅನ್ನಿಸ್ತೈತಿ. ಈ ಬಿಳಿ ಸಾಸ್ವಿನ ನಾನು ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕಿ ಸೇರಿಸ್ಕೊತೇನೆ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಈ ಒಂದು ಒಗ್ಗರಣೆ ಮಸಾಲೆ ಜೊತೆ. ಸರಿಯಾಗಿ ಮಿಕ್ಸ್ ಆದಮೇಲೆ ಉಪ್ಪು ನೋಡ್ರಿ ಟೇಸ್ಟ್ ಹೆಂಗೆ ಅನ್ಸತ್ತೆ ಅಂತ. ಈಗ ಉಪ್ಪೆಲ್ಲ ಕರಗಿರ್ತೈತಲ್ಲ, ಅದು ನಿಮ್ಗೆ ನೋಡಿದ್ರೆ ಗೊತ್ತಾಗ್ತೈತಿ. ಅದಿಷ್ಟು ನೀವು ಸೇರಿಸ್ಕೊಂಬಿಡ್ರಿ. ಮತ್ತು ಟೇಸ್ಟ್ ನೋಡಿ ಉಪ್ಪು ಏನಾದ್ರೆ ಕಡಿಮೆ ಅಂತ ಅನ್ಸಿತ್ತಂದ್ರೆ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ, ಕರೆಕ್ಟಾಗಿದ್ರೆ ಬೇಡ. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿರೋದಕ್ಕೆ ನಾನು ಮಾವಿನಕಾಯಿ ಹೋಳನ್ನು ಇದಕ್ಕೆ ಸೇರಿಸ್ಕೋಬೇಕು. ಒಟ್ಟು ನೀವು ಎಲ್ಲ ಮಾಡಬೇಕಾದ್ರೆ ಭಾಳ ಹುಷಾರಾಗಿಯೇ ಇರಬೇಕು. ಆಮೇಲೆ ಒಗ್ಗರಣೆ ಬಿಸಿ ಇರಬಾರ್ದು, ಆ ಕಂಪ್ಲೀಟಾಗಿ ಆರಿರಬೇಕು. ಮಾವಿನಕಾಯಿನ ಸ್ವಚ್ಛಗೆ ತೊಳೆದು ಹೆಚ್ಚಿ ಹೆಚ್ಚಿರಬೇಕು. ಈಗ ನೋಡಿರಿ ಅವು ಹೋಳುಗಳಿದ್ವಲ್ಲ, ನಾನು ಇದಕ್ಕೆ ಸೇರಿಸ್ಕೊಳ್ತೇನೆ. ಉಪ್ಪು ನೀರು ಸಮೇತನ ಸೇರಿಸ್ಕೊಳ್ರಿ, ಯಾಕಂತಂದ್ರೆ ಅದೆಲ್ಲ ಹೀರ್ಕೊಂಡು ಎಲ್ಲ ರಸ ರಸ ಸ್ವಲ್ಪ ರಸ ಅಂತ ಅನಿಸಿದ್ರೂ ಟೇಸ್ಟ್ ಅನಿಸ್ತೈತಿ ಉಪ್ಪಿನಕಾಯಿ. ಅದಕ್ಕೆ ನೀರು ಸಮೇತನ ಹಾಕ್ಕೋಬೇಕು, ಇಲ್ಲ ಅಂತಂದ್ರೆ ಉಪ್ಪಿನ ಹದ ತಪ್ಪಿರ್ತೈತಿ. ನೀವು ನೀರನ್ನ ಚೆಲ್ಲಿಬಿಟ್ರೆ ಉಪ್ಪಿನ ಹದ ತಪ್ತೈತಿ, ಆಮೇಲೆ ಅದು ಟೇಸ್ಟೂ ಅನ್ಸಂಗಿಲ್ಲ. ಈಗೆಲ್ಲ ಒಂದು ಮಾವಿನಕಾಯಿ ಫ್ಲೇವರ್ನ ಆ ಉಪ್ಪಿನ ನೀರಿನ ಜೊತೆ ಬಿಟ್ಕೊಂಡಿರ್ತಲ್ಲ, ಹೀಗಾಗಿ ನಾವು ಉಪ್ಪಿನ ನೀರನ್ನು ವೇಸ್ಟ್ ಮಾಡಬಾರ್ದು, ಅದಕ್ಕೆ ಹಾಕ್ಕೊಳ್ಬೇಕು. ಟೇಸ್ಟಿಗೆ ನೋಡಿಕೊಂಡು ನೀವು ಉಪ್ಪು ಕಡಿಮೆ ಅಂತ ಅನ್ಸಿದ್ರೆ ಸ್ವಲ್ಪ ಸಣ್ಣ ಉಪ್ಪು ಹಾಕ್ಕೊಳ್ರಿ, ಇಲ್ಲ ಕರೆಕ್ಟಾಗಿದ್ರೆ ಬೇಡ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀವು ಈಗ ನೋಡ್ಬೋದು ಎಷ್ಟು ಚಂದ ಕಲರ್ ಬಂದೈತಿ ಅಂಥೇಳಿ. ಈಗ ನಾವು ಇದನ್ನ ಒಂದು ಒಂದಿನ ಪೂರ್ತಿ ಹಂಗೆ ಬಿಡಬೇಕು. ನೀವು ತಿನ್ನಂಗಿದ್ರೆ ತಿನ್ಬೋದು, ಇದು ಇನ್ಸ್ಟಂಟ್ ಉಪ್ಪಿನಕಾಯಿ ಎಲ್ಲ ತಿನ್ನಕ್ಕೆ ಬರ್ತೈತೆ, ಏನೂ ತೊಂದರೆ ಇಲ್ಲ. ನಾವು ಹಾಕಿದ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆ ಒಂದು ಎರಡು ತಾಸಿಗೆ ತಿಂದ್ಬಿಡ್ಬೋದು ಇದನ್ನ. ಸಾಮಾನ್ಯವಾಗಿ ಎಲ್ಲ ಉಪ್ಪಿನಕಾಯಿಗಳು ತಿನ್ನಕ್ಕೆ ಬರೋದಿಲ್ಲ, ಆದರೆ ಇದು ತಿನ್ನಕ್ಕೆ ಬರ್ತೈತೆ, ಟೇಸ್ಟ್ ಇರ್ತೈತಿ. ಬೇಕಿದ್ರೆ ನೀವು ಒಂಚೂರು ಇದಕ್ಕೆ ಬೆಲ್ಲನೂ ಹಾಕ್ಕೋಬೋದು, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ರಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಮಾರನೇ ದಿನಕ್ಕೆ ನಾನು ಉಪಯೋಗ್ಸಾಕತ್ತೇನೆ.
ಇದು ಎಲ್ಲ ಟೇಸ್ಟ್ ಅನಿಸ್ತತಿ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಉಪ್ಪಿನಕಾಯಿ ತಿನ್ನೋದ್ರಿಂದ ಮಸ್ತ್ ರುಚಿ ಅನಿಸ್ತತಿ. ನೀವು ಮನೆ ಒಳಗೆ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ಗಾಜಿನ ಬಾಟ್ಲಿ ಆಗಲಿ ಅಥವಾ ಪಿಂಗಾಣಿ ಒಳಗೆ ತುಂಬಿಟ್ಕೋಬೋದು ನೀವು ಪ ಪಿಂಗಾಣಿ ಭರಣಿ ಇದ್ರೆ. ಇವತ್ತಿನ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.